ನಮಸ್ಕಾರ ವೀಕ್ಷಕರೇ, rising Kannada ಚಾನಲ್ಗೆ ಸ್ವಾಗತ. ಕಳೆದ ನಾಲ್ಕೈದು ದಿನಗಳಿಂದ bigboss ಮನೆಯೊಳಗಿರುವ ಒಂಬತ್ತು ಮಂದಿ ಸ್ಪರ್ಧಿಗಳ ಕಣ್ಣು ಫಿನಾಲೆ ಟಿಕೆಟ್ ಮೇಲೆ ಇತ್ತು. ಅದಕ್ಕಾಗಿ ಹಲವು ರೀತಿಯ ಟಾಸ್ಕ್ಗಳನ್ನು ಆಡಿಸಿ ಟಿಕೆಟ್ ಟು ಫಿನಾಲೆ ರೇಸ್ಗೆ ಸ್ಪರ್ಧಿಗಳನ್ನು bigboss ಆಯ್ಕೆ ಮಾಡಿದರು. ಕ್ಯಾಪ್ಟನ್ ಆಗಿದ್ದ ರಜತ್ ನೇರವಾಗಿ ರೇಸ್ಗೆ ಎಂಟ್ರಿ ಆದರೆ trivikram, hanumanthu, bhavya gowda ಅವರು ಹಲವು ಟಾಸ್ಕ್ಗಳನ್ನು ಆಡಿ ಗೆದ್ದು ticket to finale ರೇಸ್ಗೆ ಬಂದಿದ್ದರು. ಅಂತಿಮವಾಗಿ ಈ ನಾಲ್ವರಲ್ಲಿ hanumanthu ಗೆಲುವನ್ನು ಸಾಧಿಸಿದ್ದಾರೆ ವೀಕ್ಷಕರೇ. ಟಿಕೆಟ್ ಟು ಫಿನಾಲೆ ರೇಸ್ನಲ್ಲಿ ಕೊಟ್ಟ ಟಾಸ್ಕನ್ನು ಬಹಳ ಚತುರತೆಯಿಂದ ಮುಗಿಸಿದ hanumanthu ವಿನ್ನರ್ ಆದರು. ಮನೆಯೊಳಗೆ ಆಗಮಿಸಿದ್ದ ನಟ ಶರಣ್ ಮತ್ತು ಅದಿತಿ ಪ್ರಭುದೇವ ಅವರು ಹನುಮಂತುಗೆ ಫಿನಾಲೆ ಟಿಕೆಟನ್ನು ನೀಡಿದ್ದಾರೆ. ವಿಶೇಷವೆಂದರೆ bigboss ಇತಿಹಾಸದಲ್ಲೇ ಇದೇ ರೀತಿ ಮೊದಲ ಹಂತದಲ್ಲೇ ಫಿನಾಲೆ ತಲುಪಿದ ವೈಲ್ಡ್ ಕಾರ್ಡ್ ಸ್ಪರ್ಧಿ ಇವರೇ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಕನ್ನಡ ಬಿಗ್ ಬಾಸ್ನಲ್ಲಿ ಯಾವ ವೈಲ್ಡ್ ಕಾರ್ಡ್ ಸ್ಪರ್ಧಿ ಕೂಡ ಫಿನಾಲೆವರೆಗೂ ಬಂದಿರಲಿಲ್ಲ. ಆದರೆ hanumanthu ಈ ಸಾಧನೆ ಮಾಡಿ ಇತಿಹಾಸವನ್ನು ಸೃಷ್ಟಿ ಮಾಡಿದ್ದಾರೆ ವೀಕ್ಷಕರೇ. ಇನ್ನು ಫಿನಾಲೆ ಟಿಕೆಟ್ ಗೆದ್ದಿದ್ದಕ್ಕಾಗಿ ಹನುಮಂತುಗೆ bigboss ಒಂದು ಬಂಪರ್ ಗಿಫ್ಟನ್ನು ನೀಡಿದ್ದಾರೆ. Hanumanthu ticket to finale task ಗೆದ್ದು ಈ ಸೀಸನ್ ಹನ್ನೊಂದರ ಕಡೆಯ ಹಾಗೂ ಅಲ್ಟಿಮೇಟ್ ಕ್ಯಾಪ್ಟನ್ ಆಗಿದ್ದೀರಿ. ಜೊತೆಗೆ ಈ ಸೀಸನ್ನ ಮೊಟ್ಟ ಮೊದಲ ಫೈನಲಿಸ್ಟ್ ಆಗಿ ಫಿನಾಲೆ ವಾರದಲ್ಲಿ ತಮ್ಮ ಸ್ಥಾನವನ್ನು ಖಾತರಿಪಡಿಸಿಕೊಂಡಿದ್ದೀರಿ. ನಿಮಗೆ ಅಭಿನಂದನೆಗಳು ಅಂತ bigboss ಹೇಳಿದ್ದಾರೆ. ವಿಶೇಷವೆಂದರೆ bigboss ಮನೆಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಬಂದಾಗಲೂ hanumanthu ಅವರನ್ನು bigboss ಕ್ಯಾಪ್ಟನ್ ಮಾಡಿದರು. ಈ ಫಿನಾಲೆ ಟಿಕೆಟ್ ಪಡೆದ ಕಾರಣಕ್ಕೆ ಈ ಸೀಸನ್ನ ಕೊನೆಯ ಕ್ಯಾಪ್ಟನ್ ಆಗಿ ಅವರನ್ನೇ ಆಯ್ಕೆ ಮಾಡಲಾಗಿದೆ. ಹಾಗಾಗಿ bigboss ಮನೆಯಲ್ಲಿ ಕ್ಯಾಪ್ಟನ್ಗೆ ಸಿಗಬಹುದಾದ ಎಲ್ಲ ಸವಲತ್ತುಗಳನ್ನು hanumanthu ಎಂಜಾಯ್ ಮಾಡಬಹುದಾಗಿದೆ. hanumanthu ಆದರೂ ಹೇಳಿದ್ದೇನು ಗೊತ್ತಾ? ಏನೇ ಇರಲಿ ಭಾಳ ಖುಷಿಯಾಗೈತ್ರಿ, ಹಂಗೆ ಆಟ ಆಡಿ ಫೈನಲ್ಗೆ ಹೋಗ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲರಿ. ದೇವ್ರ ದಯೆಯಿಂದ bigboss ಆಶೀರ್ವಾದ ಫೈನಲ್ಗೆ ಹೋಗಿದ್ದೀನಿ ರೀ ಅಂತ hanumanthu ಅವ್ರು ಹೇಳಿದ್ದಾರೆ.